ಕೃಷಿ ಪ್ರಶಸ್ತಿ ಬಂದು ಜಿ ಕೆ ವಿ ಕೆ ಇಂದ ನೀವು ತಗೊಂಡಿರ್ತೀರಾ.
ಹಾ ಹೌದು. ಹಾ,
ಸೊ ಇದು ಯಾವ ರೀತಿ, ಯಾವ ವರ್ಷದಲ್ಲಿ ತಗೊಂಡ್ರಿ ನೀವು?
ಅದು last year G K V K ಬೆಂಗಳೂರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲೇ.
hmm ಹ್ಮ್
ಪ್ರತಿ ವರ್ಷ ಕೃಷಿ ಮೇಳ ನಡೆಯೇ ನಡೆಯುತ್ತೆ ಅಲ್ಲಿ.
ಹ್ಮ್
ಬಟ್ ಆದ್ರೆ ಈ ಪ್ರತಿ ವರ್ಷ ಕೂಡ farmers ನಮ್ಮನ್ನ ಚೆನ್ನಾಗಿ ಓದಿಸಿದ್ದಾರೆ.
ಹ್ಮ್
ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ.
ಹ್ಮ್
ಮತ್ತೆ ಜೊತೆಗೆ ನನ್ನ ತಂಗಿ ಅವಳು M B B S second year ಓದ್ತಾ ಇದ್ದಾಳೆ. ಇವಳು ಚಾಮರಾಜನಗರದಲ್ಲಿ ಮಾಡ್ತಾ ಇದ್ದಾಳೆ.
ಓಕೆ. ಹಾಂ.
ಇವಳು ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ರಾಮನಗರದಲ್ಲಿ ಓದ್ತಾ ಇದ್ದಾಳೆ. Everything is possible in the world.
Hmm ಹ್ಮ್
So ಎಲ್ಲರೂ ರೈತರಿಗೆ ಬೆಲೆ ಕೊಡ್ರಿ. ರೈತರು ಇಲ್ಲ ಅಂತಂದ್ರೆ ನಮ್ಮ ಪ್ರಪಂಚನ ಇಲ್ಲ ಅಂತ ಹೇಳ್ಬೋದು. ಎಂತ I T ಆದ್ರೂ ಯಾರೇ ಆದ್ರೂ ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡ್ಲೇಬೇಕು.
ಹ್ಮ್
ಹಲೋ ನಮಸ್ಕಾರ, ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ನಮ್ಮ ಕೃಷಿಯ ಮತ್ತೊಂದು ಅದ್ಭುತವಾದ ಸಂಚಿಕೆಗೆ ಸ್ವಾಗತ. ಇವತ್ತು ನಮ್ಮ ಚಾನಲ್ನಲ್ಲಿ ಅದ್ಭುತವಾದ ಸಂಚಿಕೆ ಅಂತಲೇ ಹೇಳ್ಬೋದು. ಕಾರಣ ಏನಂತೀರಾ, ಸಾಮಾನ್ಯವಾಗಿ ನಮ್ಮ ಚಾನಲ್ ಸ್ಟಾರ್ಟ್ ಮಾಡೋ ಉದ್ದೇಶನೇ ಬೇರೆ ಇತ್ತು. ಅಂದರೆ ಪ್ರಾರಂಭದಲ್ಲಿ ಸುಮ್ಮನೆ ನಮ್ಮ ಹವ್ಯಾಸಕ್ಕೋಸ್ಕರ ವಿಡಿಯೋಸ್ ಹಾಕ್ಕೊತ ಇದ್ವಿ. ಇವತ್ತು ಕೃಷಿಯಲ್ಲಿ ಮಹಿಳಾ ಸಾಧಕಿಯನ್ನು ಪರಿಚಯ ಮಾಡಿಕೊಡೋ ಒಂದು ಒಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಇವರು ನಮ್ಮ ಪಕ್ಕದಲ್ಲಿರೋತಕ್ಕಂಥವ್ರು ಶುಭಾ ಮೇಡಮ್ ಅಂತ. ಇವರು ಸಾಮಾನ್ಯದವರಲ್ಲ, ಕೃಷಿಯಲ್ಲಿ ಸಾಧಕಿ ಅಂತೇಳಿ ನಮ್ಮ ಕೃಷಿ ಇಲಾಖೆಯಲ್ಲಿ ಪ್ರಶಸ್ತಿಯನ್ನು ಕೂಡ ತಗೊಂಡಿದ್ದಾರೆ. ಅವರ ಅಭೂತಪೂರ್ವ ಸಾಧನೆ ಮತ್ತು ಅವರು ಇಂಜಿನಿಯರಿಂಗ್ ಅಲ್ವಾ ಮೇಡಮ್?
ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ಟಿ ಸಿ ಎಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ ಹೌದು, ಆ ಕಾರ್ಪೊರೇಟ್ ಕಂಪನಿನಲ್ಲೂ ಸಹ ವರ್ಕ್ ಮಾಡ್ತಾಯಿದ್ದಾರೆ ಮತ್ತು ಕೃಷಿಯಲ್ಲೂ ಸಹ ಸಕ್ಸಸ್ ಕಂಡಿದ್ದಾರೆ.
ಜೊತೆಗೆ Agriculture ಮಾಡಿಸ್ತೀನಿ.
ಮತ್ತು ಇವರು ಹೆಣ್ಮಕ್ಳು ಅಂದರೆ ಅಕ್ಕ ತಂಗಿಯರು ಅಂತ ಅವ್ರ ಸ್ಟೋರಿನೂ ಇದೆ ಇದರಲ್ಲಿ, ಮತ್ತು ಕೃಷಿಯಲ್ಲಿ ಸಾಧನೆಯೂ ಮಾಡಿದ್ದಾರೆ. ಈ ಮತ್ತಷ್ಟು ಮಾಹಿತಿಗಳನ್ನು ಅವ್ರ ಮುಖಾಂತರ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಅಂತ ಹೇಳಿದ್ರೆ ಇಷ್ಟು ದಿನ ನೀವು ನೋಡಿರ್ಬೋದು ಎಲ್ಲ ಒಂದು ಜೆಂಟ್ಸ್ ಏನಿರ್ತಾರೆ ಮೇಲ್ ಕ್ಯಾಂಡಿಡೇಟ್ಸ್ಗಳನ್ನ farming ಮಾಡಿರೋದೆಲ್ಲ ನೋಡಿರ್ತೀರಾ. ಸೊ ಈಗ ಒಂದು ಫೀಮೇಲ್ ಆಗಿ ಅದು ಒಂದು ಕಾರ್ಪೊರೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಳ್ತಾ ಈ ಕಡೆ ಕೃಷಿ ಬಗ್ಗೆನೂ ಗಮನ ಕೊಡ್ತಾ ಒಬ್ರು ಒಂದು ಸಾಧನೆ ಅನ್ನೋದು ಮಾಡ್ತಿದ್ದಾರೆ. ಸೊ ಅವ್ರನ್ನ ಇವತ್ತು ಮಾತಾಡ
ನಮಸ್ತೆ.
ಅಮ್ಮ, ನಾವು ನಿಮ್ಮನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ದಿನ ಅಂದ್ಕೊಂಡು ಇವತ್ತು ಅದಕ್ಕೆ ಟೈಮ್ ಬಂದಿದೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಫೀಮೇಲ್ ಆಗಿ ನೀವು ಒಂದು ಯೋಚನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಕೆಲಸ ಮಾಡ್ಕೊಂಡು ಕೆಲಸದ ಜೊತೆಗೆ ಅಗ್ರಿಕಲ್ಚರ್ನು ಮೇಂಟೈನ್ ಮಾಡ್ತಾ ಇದ್ದೀರಾ. ಈಗೆಲ್ಲ ಒಂದು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಕ್ಕಂತ ಹೋದ ಹೋದ್ರೆ ಟಿಪ್ ಟಾಪ್ ಆಗಿ ಬಟ್ಟೆ ಹಾಕೊಂಡು ಶಿಸ್ತಾಗಿ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾ ಇರ್ತಾರೆ.
ಹೌದು,
ಅದನ್ನ ಬಿಟ್ಬಿಟ್ಟು ನೀವು ಯಾರು ಮಣ್ಣಲ್ಲಿ ಕೂಡ ಕಾಲಿಕ್ಕಲ್ಲ. ನೀವು ನೋಡಿದ್ರೆ ಇಲ್ಲಿ ಅಗ್ರಿಕಲ್ಚರ್ನ ಈ ಲೆವೆಲ್ಗೆ ಮಾಡ್ಕೊಂಡು ಅದನ್ನು ಯಾವ ರೀತಿ ಅಮ್ಮ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ಮತ್ತೆ ಮೊದಲನೇದಾಗಿ ನಿಮ್ಮ ಪರಿಚಯ ಆಗ್ಬೇಕು, ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಹೇಳೋದಾದ್ರೆ.
ನನ್ನ ಹೆಸರು ಶುಭ ಅಂತ. ನಮ್ದು ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್, ಮಿಟಿಗನಹಳ್ಳಿ ಅಂತ ವಿಲೇಜ್ ನಮ್ದು.
ಹ್ಮ್
ಬೇಸಿಕಲಿ ನಮ್ಮ ತಂದೆ ತಾಯಿ ಕೂಡ farmers.
ಹ್ಮ್
ನಮ್ಮನ್ನ ಚೆನ್ನಾಗಿ ಓದಿಸಿದ್ದಾರೆ. ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ.
ಹ್ಮ್
ಮತ್ತೆ ಜೊತೆಗೆ ನನ್ನ ತಂಗಿ ಅವಳು M B B S second year ಓದ್ತಾ ಇದ್ದಾಳೆ. ಇವಳು ಚಾಮರಾಜನಗರದಲ್ಲಿ ಮಾಡ್ತಾ ಇದ್ದಾಳೆ.
ಓಕೆ. ಹಾಂ
ಇವಳು ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ರಾಮನಗರದಲ್ಲಿ ಓದ್ತಾ ಇದ್ದಾಳೆ.
ಓಕೆ.
ನನ್ನ ತಮ್ಮ ಕೂಡ ಇದ್ದಾನೆ, ಅವನು ninth standard.
ಹಾಂ, Hello boss.
So say hi.
ಹ್ಞೂ, ಎಲ್ಲರೂ ಹಾಯ್ ಮೇಡಮ್ಮ.
ನಮ್ಮ ತಂದೆ ತಾಯಿ ನಮ್ಮನ್ನೆಲ್ಲ ಒಳ್ಳೆ ಎಜುಕೇಶನ್ ಕೂಡ ಕೊಡ್ಸಿದ್ದಾರೆ. ಜೊತೆಗೆ ನಾವು farming ಕೂಡ ಮಾಡ್ತಾ ಇದೀವಿ.
ಹ್ಞೂ
ಆ ಯಾಕಪ್ಪ ಅಂತಂದ್ರೆ ಈಗ ಬರೀ I T ನಲ್ಲೇ ದುಡ್ದು ಎಲ್ಲ ಫ್ಯಾಮಿಲಿ ಎಲ್ಲ ಮೇಂಟೈನ್ ಮಾಡಕ್ ಆಗಲ್ಲ.
ಹ್ಞೂ
ಈವನ್ Agriculture ಆದ್ರೆ ಯಾವ್ದೋ ಒಂದ್ ಬೆಳೆನಲ್ಲಿ ಬರುತ್ತೆ, ಒಂದ್ ಬೆಳೆನಲ್ಲಿ ಹೋಗುತ್ತೆ. ಈವನ್ Agriculture ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ತೋಟ ಕೂಡ ಮಾಡಿಸ್ತೀವಿ.
ಹ್ಞೂ ಹ್ಞೂ
ನನ್ಗೆ Agriculture ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬೋದು.
ಓ Okay okay ನೀವು ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಈಗ ಹುಟ್ಟದಾಗ್ಲಿಂದ ಇದೇ ವಾತಾವರಣದಲ್ಲಿ ಬೆಳೆದಿರೋ ಕಾರಣಕ್ಕೆ ನಿಮಗೆ ಇದನ್ನ ಬಿಟ್ಕೊಡೋ ಮನ್ಸಿಲ್ಲ.
ಆ I ಟಿಗೆ. ಹಾ ಹೌದು, ಇದೇ ವಾತಾವರಣ ಅಂದ್ರೆ ಬೆಳೆದಿದೀವಿ. ಹೌದು, ನಮ್ಮಪ್ಪ ಹೇಳ್ತಾರೆ, ನೀ ಬೇಡಮ್ಮ ಆರಾಮಾಗಿ ಜಾಬ್ ಮಾಡ್ತೀಯಾ, ಆರಾಮಾಗಿರು, ಏನಕ್ಕೆ ಮಾಡ್ ಮಾಡಿಸ್ತೀಯಾ ಅಂತ.
ಹಾಂ ಓಕೆ. ಹಾಂ ಹ್ಞೂ ಹ್ಞೂ
ಬಟ್ ಆದ್ರೂ ಕೂಡ ಏನು Agriculture ಅಂದ್ರೆ ಒಂದು ಫ್ಯಾಷನ್.
ಓಕೆ ಓಕೆ
ಸೊ ಹಂಗಾಗಿ ನಂಗೆ ತುಂಬಾ ಇಂಟ್ರೆಸ್ಟ್, ಏನಾದ್ರೂ ಒಂದ್ ಮಾಡ್ಬೇಕು, ಚೆನ್ನಾಗಿ ಮಾಡ್ಬೇಕು, ಬೆಳೆ ಮಾಡ್ಬೇಕು ಅಂತ ಆ ತೋಟ ಮಾಡಿಸ್ತಾ ಇದೀವಿ.
ಓಕೆ ಅದೇ ಇತ್ತೀಚಿನ ದಿನಗಳಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ಒಂದು ಹುಡುಗರ ವಿಚಾರಕ್ಕೆ ಬಂದಾಗ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದ್ರೆ ನಮ್ಗೇನಕ್ಕಪ್ಪ ಬೇಕು farming ಅನ್ನೋ ಅಂತ ಅನ್ನೋ ಮಟ್ಟದಲ್ಲಿ ಇದ್ದಾರೆ. ಬಟ್ ನೀವು ಒಂದು ಫೀಮೇಲ್ ಆಗಿ ಇಷ್ಟೆಲ್ಲ ಜವಾಬ್ದಾರಿನ ಕಟ್ಕೊಂಡು ಮಾಡ್ತಾ ಇದ್ದೀರಲ್ಲ, ಇದು ತುಂಬಾನೇ ಶ್ಲಾಘನೀಯ. ಮತ್ತೆ ಅಮ್ಮ, ನೀವು ಏನು ನಿಮ್ಮ ಎಫರ್ಟ್ ಹಾಕಿ ನೀವೆಲ್ಲ ಒಂದು ಮೆಡಿಕಲ್ ಮತ್ತೆ ನೀವು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ.
Okay, thank you
ನಿಮ್ಮ ಅಕ್ಕವ್ರದ್ದೇನೋ ಆಲ್ರೆಡಿ ಮುಗಿದು ಅವ್ರು ಆಲ್ರೆಡಿ ಜಾಬಲ್ಲಿ ಇದ್ದಾರೆ. ನಿಮಗೆ ನಿಮ್ಮ ಫ್ಯೂಚರಲ್ಲಿ ಒಂದು ಎಜುಕೇಶನ್ ಎಲ್ಲ ಚೆನ್ನಾಗಾಗಿ ಫ್ಯೂಚರಲ್ಲಿ ಚೆನ್ನಾಗಿ ಸೆಟ್ಲ್ ಆಗಬೇಕು ಅಂತ ನಮ್ಮ ಕಡೆಯಿಂದ ಒಂದು ಶುಭ ಇದು ಕೊಡ್ತೀರಿ.
thank you sir.
ಓಕೆ ಮೇಡಮ್, ಈಗ ಬಂದು ನೀವು ಹೇಳಿದ್ರಿ ಈಗ ಪುಟ್ಟದ ಪುಟ್ಟದಿಂದ ಈ Agriculture ಇದರಲ್ಲಿ ಬೆಳ್ಕೊಂಡ್ ಬಂದಿದ್ದೀರಾ ಅಂತ.
ಹೌದು,
ಸೊ ನಿಮಗೆ ಯಾವಾಗಿಂದ ಒಂದು ಒತ್ತು ಕೊಡಬೇಕು ಅನಿಸ್ತು, ಒಂದು ಈ ಕೃಷಿ ಬಗ್ಗೆ ಒಂದು ಸ್ವಲ್ಪ ಡೆಪ್ತ್ ಆಗಿ ಮಾಡಬೇಕು ಅನಿಸ್ತು?
ಅಂದ್ರೆ ಈಗ ರೈತ ನಮ್ ಫಾದರ್ಗೆ ಹುಷಾರಿಲ್ಲ ಮೈನ್ ಅದೇ ರೀಸನ್.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಸ್ಪೈನಲ್ ಕಾರ್ಡ್ ಡಿಸ್ಕ್ ಪ್ರಾಬ್ಲಮ್ ಇದೆ, ತುಂಬಾ ಬಗ್ಗಿ ಎದ್ದು ಕೆಲಸ ಮಾಡಕ್ಕಾಗಲ್ಲ, ಭಾರ ಎಲ್ಲ ಹೊರಂಗಿಲ್ಲ.
ಹ್ಮ್ ಖಂಡಿತ.
ಹಂಗಾಗಿ ನಾನೇ ಎಲ್ಲ ಹ್ಯಾಂಡ್ ಓವರ್ ಮಾಡ್ತೀನಿ, ಫುಲ್ ಕೂಲರ್ ಲೇಬರ್ನೆಲ್ಲ ಇಟ್ಕೊಂಡು ಮಾಡಿಸ್ತೀನಿ.
ಹ್ಮ್ ಹ್ಮ್ ಓಕೆ, ಇದೊಂದು ಅದಾಯ್ತು ಮೇಡಮ್.
ಅಷ್ಟೇ ಸರ್.
ಈಗ ನಾನು ಕೇಳ್ಪಟ್ಟೆ ಒಂದು ಯಾವ ಪರ್ಟಿಕ್ಯುಲರ್ ಆಗಿ ಯಾವ ಇಯರ್ ಅಂತ ನನಗೂ ಗೊತ್ತಿಲ್ಲ, ಒಂದು ಮಹಿಳಾ ಕೃಷಿ ಪ್ರಶಸ್ತಿ ಬಂದು ಜಿ ಕೆ ವಿ ಕೆ ಇಂದ ನೀವು ತಗೊಂಡಿರ್ತೀರಾ.
ಹಾ ಹೌದು, ಹಾ
ಸೊ ಇದು ಯಾವ ರೀತಿ ಯಾವ ವರ್ಷದಲ್ಲಿ ತಗೊಂಡ್ರಿ ನೀವು?
ಅದು last year G K V K ಬೆಂಗಳೂರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲೇ.
hmm ಹ್ಮ್
ಪ್ರತಿ ವರ್ಷ ಕೃಷಿ ಮೇಳ ನಡೆಯೇ ನಡೆಯುತ್ತೆ ಅಲ್ಲಿ.
ಹ್ಮ್ ಹ್ಮ್
ಬಟ್ ಆದ್ರೆ ಈ ಪ್ರತಿ ವರ್ಷದಲ್ಲೂ ಅವಾರ್ಡ್ಸ್ ಅಂತೂ ಕೊಡೆ ಕೊಡ್ತಾ ಇರ್ತಾರೆ. ಈಗ ಡಿಸ್ಟಿಕ್ ವೈಸ್, ತಾಲೂಕ್ ವೈಸ್ ಈ ತರ ಸೆಲೆಕ್ಟ್ ಮಾಡಿರ್ತಾರೆ.
ಹ್ಮ್
ಯಾರು ತುಂಬಾ ಅತಿ ಹೆಚ್ಚು ಕೃಷಿ ಇಲಾಖೆಯಲ್ಲಿ ಮೇಲ್ಗೈಯಲ್ಲಿ ಇದ್ದಾರೆ ಮತ್ತೆ ಯಾರು ತುಂಬಾ ಇಂಟ್ರೆಸ್ಟ್ ತೋರಿಸಿ ತೋಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸೆಲೆಕ್ಷನ್ ಮಾಡಿ ಕೊಟ್ಟಿರೋಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದಕ್ಕೆ ಮೈನ್ ರೀಸನ್ ಬಂದು ನಮ್ಮ ಮಾಲೂರು ತಾಲೂಕಲ್ಲಿರುವಂತಹ ಕೃಷಿ ಇಲಾಖೆನೇ ಕಾರಣ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ದ್ಯಾಪಸಂದ್ರದಲ್ಲಿ ಶಿವಣ್ಣ ಸರ್ ಅಂತ ಇದ್ದಾರೆ, ಅವರು ರೆಫರ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಮಾಲೂರಲ್ಲೆಲ್ಲ ಹೋಗ್ತಾ ಇದ್ನಲ್ಲ ಗೊಬ್ಬರ ತಗೊಂಬರಕ್ಕೆ ಮತ್ತೆ ತಗೊಂಬರಕ್ಕೆ, ಅವಾಗೆಲ್ಲ ನನ್ನ ಐಡೆಂಟಿಫೈ ಮಾಡಿದ್ರು.
ಹ್ಮ್
ನೋಡಿ ಹುಡುಗಿ ಗಂಡ್ ಮಗು ತರ ಎಲ್ಲ ಓಡಾಡ್ತಾಳೆ, ಬೈಕಲ್ಲಿ ಅವಳೇ ಬಂದ್ ಗೊಬ್ಬರ ಎಲ್ಲ ತಗೊಂಡ್ ಹೋಗ್ತಾಳೆ, ಎಷ್ಟ್ ಚೆನ್ನಾಗಿ ತೋಟ ಮಾಡಿಸ್ತಾಳೆ, ಜೊತೆಗೆ software engineer ಅಂತ ಲೈಕ್ ಐಡೆಂಟಿಫೈ ಮಾಡಿ ಅವರೇ ನನ್ಗೆ ಅವಾರ್ಡ್ ಕೊಡ್ಸಿದ್ದು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಾಂ ಹ್ಮ್ ಓಕೆ, ಖಂಡಿತ ಮೇಡಮ್. ಇದು ಇನ್ನೊಬ್ಬ ಮಹಿಳೆಗೆ ಅಥವಾ ಒಂದು ಫಿಮೇಲ್ ಏನಿರ್ತಾರೆ ಮಾಡ್ತಾ ಇರೋಂಥವ್ರು ಅವರಿಗೆ ಬೂಸ್ಟ್ ಮಾಡುವಂಥ ಒಂದು ಇದಾಗುತ್ತೆ.
ಹೌದು, ಎಲ್ ಎಲ್ಲ ಎಲ್ಲಾನು ಎಲ್ಲಾದ್ರಲ್ಲೂ ಈಗ ಮಹಿಳೆಯರೇ ಮೇಲ್ಗೈ ಅಂತ ಹೇಳ್ಬೋದು, ಯಾವುದೇ ಏನು ಕಷ್ಟ ಇಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಎಲ್ಲರೂ ಕೂಡ ಎಫರ್ಟ್ ಹಾಕಿ ಮಾಡಿದ್ರೆ ಆ ಗಂಡಸರಿಗಿಂತ ಚೆನ್ನಾಗಿ ಹೆಂಗಸರೇ ಚೆನ್ನಾಗಿ ತೋಟ ಮಾಡ್ಬೋದು ಅಂತ ಹೇಳ್ಬೋದು.
ಹ್ಮ್ ಓಕೆ, ಖಂಡಿತ. ಜಾಗದಲ್ಲಿ ನೀವು ಇದನ್ನ ನಿಂತು ಮಾಡ್ತಾ ಇದ್ದೀರಲ್ವಾ, ಸೊ ನಿಮ್ಮ
ಸೊ ಅದು ಕಮಿಟ್ಮೆಂಟ್ಸ್, ಜವಾಬ್ದಾರಿ ಅದೇ ಇಂಪಾರ್ಟೆಂಟ್ ಆಗಿರುತ್ತೆ.
ಈಗ ಎಜುಕೇಶನ್ಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರೆ ಬರೀ ಅಲ್ಲಿ ಸ ದುಡಿಮೆ ಮಾಡೋದು ಸಾಲಲ್ಲ.
ಹೌದು,
ಸೊ ಖಂಡಿತ, ಯಾಕಂದ್ರೆ ಒಂದು ಮೆಡಿಕಲ್ ಒಂದು ಇಂಜಿನಿಯರಿಂಗ್ ಅಂತ ಹೇಳಿದ್ರೆ ಮೆಡಿಕಲ್ ಬಿಡಿ, ಇದು ಒಂದು ಸ್ವಲ್ಪ ಟಾಪ್ ರೇಂಜಲ್ಲಿ ಇರುತ್ತೆ.
ಆ
ಎಕ್ಸ್ಪೆನ್ಸಿವ್ ಅದಿರುತ್ತೆ.
ಹೌದು, ತುಂಬಾ ಎಲ್ಲ ಡಾಕ್ಟರ್ಸ್ ಮಕ್ಳೇ, ಇಂಜಿನಿಯರ್ಸ್ ಮಕ್ಳೇ ಮೆಡಿಕಲ್ ಮಾಡ್ತಿರ್ತಾರೆ. ನಮ್ಮಂತ ರೈತರ ಮಕ್ಳೇ ನಾನ್ ನೋಡಿದಾಗ ನಮ್ ಅಡ್ಮಿಷನ್ಗೆ ಹೋದಾಗೆಲ್ಲ ಅವಳು ತುಂಬಾ ಫೀಲ್ ಆಗ್ತಾ ಇದ್ಲು.
ಹ್ಮ್ ಹಾಂ
ಎಲ್ಲಾರು ನೋಡು ಕಾರಲ್ಲಿ ಬಂದಿದ್ದಾರೆ, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ನಾನು ಅಡ್ಮಿಷನ್ಗೆ ನಾನೊಬ್ಳೇ ಹೋಗಿದ್ದೆ, ಅಪ್ಪ ಅಮ್ಮ ಕೈಲಿ ಅಷ್ಟು ದೂರ ಟ್ರಾವೆಲ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು.
ಹಾಂ
ಮತ್ತೆ ಕಾರು ಆತರ ಎಲ್ಲ ನಾವೆಲ್ಲ ರಿಚ್ ಫ್ಯಾಮಿಲಿಯಿಂದ ಏನ್ ಬಂದಿಲ್ಲ, ಆ ಬಡಸ್ತನದಿಂದನೇ ಬಂದಿದೀವಿ.
ಹ್ಮ್ ಹ್ಮ್
ಬಟ್ ಆದ್ರೂ ಓದಿಸ್ಬೇಕು ಅಂತ ಸಾಲ ಆದ್ರೂ ಮಾಡಿ.
ಅಲ್ಲಮ್ಮ, ಈಗ ಫ್ರೀ ಸೀಟ್ ತಗೊಂಡು ಮಾಡ್ಬೇಕಂತ ಹೇಳಿದ್ರೆ ಹುಡುಗಾಟ ಅಲ್ಲ ಇದು.
ಆ ಹೌದು, ಅವಳು ಅದ ಅವಳು ಎಫರ್ಟ್. ನಮ್ ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ತುಂಬಾ ಎಫರ್ಟ್ ಹಾಕಿ ಓದಿದ್ದಾಳೆ.
ಹಾ ಹ್ಮ್
ಅಷ್ಟೊಂದು ಈಸಿನೇ ಅಲ್ಲ M B B S seat ತಗೊಳ್ಳೋದು.
ಹೌದು.
So congratulations once again to our sister as well.
okay, ನಮ್ಮ ಕಡೆಯಿಂದನೂ Congrats. ಇನ್ನ ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿ ಹೆಸರನ್ನ ಇನ್ನಷ್ಟು ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ ತಂದೆ ತಾಯಿನಷ್ಟೇ ತುಂಬಾನೇ ಖುಷಿ ಪಡ್ತಾರೆ ನನ್ನ ಮಕ್ಳು ಇಂಜಿನಿಯರ್ ಡಾಕ್ಟರ್ ಅಂತ.
ಹ್ಮ್
ಸೊ ಆ ಹ್ಯಾಪಿನೆಸ್ ನೋಡೋದೇ ನಮ್ಗೆ ತುಂಬಾ ಖುಷಿ ಅಂತ ಹೇಳ್ಬೋದು.
ಈಗ ವಿಡಿಯೋಗೆ ಮುಂದಕ್ಕೆ ಹೋಗೋಣವಾ?
ಓಕೆ,
ಈಗ ಈ ಒಂದು ಕ್ರಾಪ್ನ ಏನ್ ಮಾಡಿರ್ತೀರಾ, ಸೊ ಯಾವ ವೆರೈಟಿ ಮತ್ತೆ ಎಷ್ಟು ದಿನ ಆಗಿದೆ ಸೋಯಿಂಗ್ ಮಾಡಿ, ಒಂದು ಐಡಿಯಾ ಇದೆ.
ಹ್ಮ್ ಓಕೆ. ಈ ಇದು ವೆರೈಟಿ ಬಂದು ಮಸಲಿ ಅಂತ ಹೇಳ್ಬಿಟ್ಟು, ಇದು ನಾರು ಹತ್ತು ರೂಪಾಯಿ ನಾರು.
ಹ್ಮ್
ಇದು red colour yellow colour capsicum ಎಲ್ಲ ಬರುತ್ತೆ. ಇದು ರೆಡ್ ಕಲರ್ ಬರುತ್ತೆ. ಇದು ನಾನು ಎರಡು ವರ್ಷದಿಂದ ಬೆಳೆದಾಗ ಇಂಟ್ರೂಡರ್ ಬೆಳೆದಿದ್ದೆ.
ಹ್ಮ್ ಓಕೆ.
ಇಂಟ್ರೂಡರ್ ಮತ್ತೆ ಈಗ ಅಂಟಿಂಗ್ಟನ್ ಎಲ್ಲ ಬಂದಿದೆ.
ಹ್ಮ್
ಬಟ್ ನನಗೇನೆ ಇದು ಬೆಸ್ಟ್ ಅನ್ಸ್ತು. ತುಂಬಾ ನೋಟ್ಸ್ ಎಲ್ಲ ನೋಡ್ರಿ, ತುಂಬಾ ಹತ್ತತ್ರಕ್ಕೆ ಬಂದಿದೆ. ಮತ್ತೆ ಕಾಯಿ ಕೂಡ ಫಸಲು ಕೂಡ ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು.
ಹೌದು. ಅಲ್ಲ ಅಲ್ಲ, ಈಗ ಇಂಟ್ರೂಡರ್ ಅಲ್ಲಿ ನೀವು ತಗೊಂಡಾಗ ಇದು ಲೆಂತ್ ಬರುತ್ತೆ ಜಾಸ್ತಿ ಇದು, ಬಟ್ ಹತ್ತ ಹತ್ತತ್ರನೇ ನಿಮಗೆ ಅದು ಸೆಟ್ ಆಗಿದೆ.
ಹೌದು, ಲೆಂತ್ ಬರುತ್ತೆ, ಹತ್ತತ್ರನೇ ನೋಟ್ಸ್ ಎಲ್ಲ ಹತ್ತತ್ರನೇ ಬಂದಿದೆ. ಮತ್ತೆ ಫ್ಲವರ್ ಸೆಟ್ಟಿಂಗು ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಫುಲ್ ಸ್ಯಾಟಿಸ್ಫೈಡ್ ನನ್ಗೆ. ಇಂಟ್ರೂಡರ್ ಬೆಳೆದಿದ್ದಕ್ಕಿಂತಾನು ಮತ್ತೆ ಕಾಯಿ ಕೂಡ ಹಂಗೆ ಕೊಯ್ತು.
ಹ್ಮ್ ಓಕೆ, ರಿಜ್ವಾನ್ ಅಲ್ಲೇ ಮಚ್ಲಿಯಾನ ಇದು, ರಿಜ್ವಾನ್ ಮಚ್ಲಿಯಾನ ಮಚ್ಲಿ.
ಟನ್ನೇಜು ಇದು ಮಜ್ಲಿ ಮಸ್ಲಿ ಇದು. ಹಾ,
ಓಕೆ, ಇದು ಪ್ರೈಸ್ ವಿಚಾರಕ್ಕೆ ಬಂದಾಗ ಸಸಿ ಬೆಲೆ ಇದು ಜಾಸ್ತಿ ಅಂತಾರೆ, ಏನು ಇದಕ್ಕೆ ಕಾರಣ ಅಂತ?
ಸಸಿ ಬೆಲೆ ಜಾಸ್ತಿ ಅಂತಂದ್ರೆ ಇದು ನನ್ಗನ್ಸಿದ ಪ್ರಕಾರ ಬೂದಿ ರೋಗ ಅಂತೂ ಬರೋದೇ ಇಲ್ಲ ಇದ್ರಲ್ಲಿ.
ಓಕೆ ಓಕೆ.
ನಾನು ಇಂಟ್ರೂಡರ್ ಬೆಳೆದಾಗಂತೂ ಬರೀ ಬೂದಿ ರೋಗಕ್ಕೆ ಎಷ್ಟೊಂದು ಮದ್ದು ಎಲ್ಲ ಹೊಡೆದಿದ್ದೀನಿ.
ಹ್ಮ್
ಬಟ್ ಇದ್ರಲ್ಲಿ ಮದ್ದು ಬೂದಿ ರೋಗದ ಮದ್ದು ಸೇವ್ ಆಯ್ತಲ್ಲ ಅಲ್ಲೇ.
ಹ್ಮ್
ಮತ್ತೆ ಕಾಯಿ ತುಂಬಾ ಟನ್ನೇಜ್ ಬರುತ್ತೆ.
ಹ್ಮ್
ಆ ನನ್ಗೆ ಅದೇ ಇಷ್ಟ ಆಗಿದ್ದು. ಮತ್ತೆ ಕಾಯಿ ಕ್ವಾಲಿಟಿ ನೋಡ್ರಿ. ಮತ್ತೆ ಇದ್ರಲ್ಲಿ ತಗೊಂತಾರಲ್ಲ ಅವರು ಕೂಡ ಅಷ್ಟೇ ಒಂದ್ ಒಂದ್ ರೂಪಾಯಿ ಎರಡು ರೂಪಾಯಿ ರೇಟ್ ಬೆಲೆ ಕೂಡ ಜಾಸ್ತಿ ಕೊಡ್ತಾರೆ.
ಹ್ಮ್ ಹ್ಮ್ ಈಗ ಇಷ್ಟೊತ್ತು ನಮ್ಮ ಫ್ರೆಂಡ್ ಒಂದ್ ಮಾತು ಹೇಳ್ತಿದ್ರು, ಹಿಂಗ್ ಕಟ್ಟಿದ್ರೆ ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂದಂಗೆ ಕೇಳಿಸದೆ ಕಾಯಿ ಕಾಯಿನಲ್ಲಿ ಬ್ಯಾಂಕಿನ ನುಡಿ ಅಂತ ಇದೆ.
ಹ್ಮ್ ತುಂಬಾ <laughs>
ಆ ಓಕೆನಾ?
ಹೌದು, ತುಂಬಾ ಹಾರ್ಡ್ ಇದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ ಬೇರೆದಕ್ಕೆ ಕಂಪೇರ್ ಮಾಡಕ್ ಹೋದ್ರೆ.
ಹಾ ಓಕೆ. ಈಗ ನೀವೊಂದು ಕ್ರಾಪ್ ಸೋ ಮಾಡಿ ಎಷ್ಟು ತಿಂಗಳಾಗಿರ್ಬೋದು ಇದು?
ಇದು ಒಂದ್ ಒಂದ್ ಐದ್ ತಿಂಗಳಾಗಿದೆ.
ಹಾ
ಬಟ್ ಇದು ಮೂರ್ ತಿಂಗಳಿಗೆ ಕಾಯಿ ಹಾರ್ವೆಸ್ಟ್ ಮಾಡಕ್ ಬಂದಿದ್ದು. ನಾರ್ಮಲ್ ಆಗಿ capcicum ಅಂದ್ರೆ ಎರಡ್ ತಿಂಗಳಿಗೆ ಬರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ.
ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ಯಾಕೆ ಮೂರ್ ತಿಂಗಳಿಗೆ ಬಂತು ಅಂದ್ರೆ ನಾವು ಪಿಂಚಿಂಗ್ ಮಾಡಿದ್ವಿ.
ಹಾ
ಆಕ್ಚುಲಿ ಇದ್ರಲ್ಲಿ ಪಿಂಚಿಂಗ್ ಮಾಡಬಾರ್ದು, ಸಜೆಷನ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನನ್ಗೆ ಗೊತ್ತಿಲ್ದಿರ ಮಾಡಿದ್ದೆ.
ಹ್ಮ್
ಬಟ್ ಪಿಂಚಿಂಗ್ ಮಾಡಿದಾಗ ಕೆಳಗಡೆ ನೋಟ್ಸ್ ಎಲ್ಲ ತುಂಬಾ ಲಾಕ್ ಹೊಡೆದ್ಬಿಟ್ಟು ಕಾಯೆಲ್ಲ ಒತ್ಕೊಂಡು ಒಂದೆರಡು ಕೊಯ್ಲಲ್ಲಿ ಕಾಯಿ ವೇಸ್ಟ್ ಆಗ್ಬಿಡ್ತು.
ಓಪನ್ ಆಗುತ್ತೆ. ಹಾ ಹ್ಮ್ ಹ್ಮ್
ಸೊ ಹಂಗಾಗಿ ಇಂಟ್ರೂಡರ್ ಅಲ್ಲಿ ಪಿಂಚಿಂಗ್ ಮಾಡ್ತಾರೆ, ಯಾಕಂದ್ರೆ ಗಿಡ ಹೈಟ್ ಹೋಗುತ್ತೆ ಅಂತ.
ಹೆವಿ ಬೆಳವಣಿಗೆ ಜಾಸ್ತಿ.
ಇದ್ರಲ್ಲಿ ಅಷ್ಟೊಂದು ಹೈಟ್ ಹೋಗಲ್ಲ, ಆಕ್ಚುಲಿ ಮಾಡಂಗಿರ್ಲಿಲ್ಲ. ಬಟ್ ನಾನು ಟ್ರಯಲ್ ಮಾಡಿದೆ ಅಷ್ಟೇ.
ಹ್ಮ್ ಅಲ್ಲ, ಈಗ ನೋ ನೋಟ್ಸು ನೀವ್ ಹೇಳ್ದಂಗೆ ಇದು ತುಂಬಾನೇ ಹತ್ತತ್ರ ಇರೋ ಕಾರಣಕ್ಕೆ ಇದು ಅವಶ್ಯಕತೆ ಇರ್ಲಿಲ್ಲ, ಬಟ್ ನೀವು ಮಾಡಿದೀರಾ.
ಬಟ್ ಆದ್ರೆ ಹಾ ಹಾ ಅವಶ್ಯಕತೆ ಇರ್ಲಿಲ್ಲ. ಮತ್ತೆ ಕಾಯಿ ಪ್ರೆಸ್ಸಿಂಗ್ ಆಗಿ ಒಂದೆರಡು ಕೊಯ್ಲು ವೇಸ್ಟ್ ಆಯ್ತು.
ಹಾ ಓಕೆ.
ನೀನ್ ಹೆಂಗೆ ಇದ್ ಮಾಡಿದ್ರು ಕೂಡ ಗಿಡ ಕೆಳದಲ್ಲೇ ಕೂತ್ಕೊಂಡ್ಬಿಟ್ಟು, ಹಂಗಾಗಿ ಮೂರ್ ತಿಂಗಳಿಗೆ ನಮ್ಗೆ ಶಾಂಪೂಲ್ ಬಂತಿದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ ಎರಡು ತಿಂಗಳಿಂದ ಕಾಯಿ ಕೊಯ್ತಾ ಇದೀವಿ.
ಓಕೆ.
ಇದೊಂದು ಒಂಬತ್ತನೇ ಕೊಯ್ಲು ಆ ತರ ಕಾಯಿ ಕೊಯ್ತಾ ಇದೀವಿ.
ಒಂಬತ್ತನೇ ಕೊಯ್ಲು.
ಪರವಾಗಿಲ್ಲ, ರೇಟು ಕೂಡ ಚೆನ್ನಾಗೇ ಇತ್ತು ಈ ಸರಿ.
ಹ್ಮ್ ಮೇಡಮ್, ಈಗ ಒಂದು ಒಂದು ಎಕ್ಸಾಂಪಲ್, ಈಗ ಎಷ್ಟು ವಿಸ್ತೀರ್ಣಕ್ಕೆ ಹಾಕಿದ್ದೀರಾ ಇದು?
ಓಕೆ ಫೈನ್. ಇದು ಬಂದು ಒಂದು ಅರ್ಧ ಎಕರೆ ಬೈಲು, ನಾವು ನಾಲ್ಕೂವರೆ ಸಾವಿರ ನಾಟಿ ಮಾಡಿದ್ದೀವಿ.
ಹ್ಮ್ ಸಿಂಗಲ್ ಲೈನ್ ಮಾಡಿದ್ದೀರಾ?
ಸಿಂಗಲ್ ಲೈನ್ ಸಿಂಗಲ್ ಲೈನ್ ಯಾಕಂದ್ರೆ ಟ್ರಿಪ್ಸ್ ಎಲ್ಲ ಚೆನ್ನಾಗಿ ಆ ಔಷಧಿ ಎಲ್ಲ ಚೆನ್ನಾಗಿ ಇದಾಗುತ್ತೆ, ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹಾ, ನಾವು ಕೊಡುವಂತ ಔಷಧಿಗಳೆಲ್ಲ ನೀಟಾಗಿ. ಹಾ
ಎರಡು ಸೈಡ್ ಊತಾಗ ಸರಿಯಾಗಿ ಹೋಗಲ್ಲ ಹೂವಾಗೆ, ಅವಾಗ ಟ್ರಿಪ್ಸ್ ಜಾಸ್ತಿ ಆಗಿ ಕಾಯಿ ವೇಸ್ಟ್ ಆಗುತ್ತೆ.
ಹಾ
ಮತ್ತೆ ಮದ್ದುಗಳು ಕೂಡ ಖರ್ಚು ಕೂಡ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಸಿಂಗಲೇ ಬೆಟರ್ ಅನ್ಸ್ತು, ಬಟ್ ಡಬಲ್ ಊತ್ರ ಕಾಯಿ ಜಾಸ್ತಿ ಕೊಯ್ತಾ ಇತ್ತು.
ಓಕೆ, ಈ ಒಂದು ವಿಸ್ತೀರ್ಣಕ್ಕೆ ನೀವೊಂದು ನಾಲ್ಕೂವರೆ ಸಾವಿರ ಸಸಿ ಹಾಕಿದ್ದೀರಾ.
ನಾಲ್ಕೂವರೆ ಸಾವಿರ.
ಟೆನ್ನೇಜ್ ವಿಚಾರಕ್ಕೆ ಬಂದಾಗ ಈಗ ಒಂದು ಟೂ ಮಂತ್ಸಲ್ಲಿ ಎಷ್ಟು ಮಾತ್ರ ಹಾರ್ವೆಸ್ಟ್ ಮಾಡಿದ್ದೀರಮ್ಮ?
ಆ ಲಾಸ್ಟ್ ಟೈಮ್ ಒಂದೇ ಕೊಯ್ಲ್ಗೆ ಎರಡು ಟನ್ ಸಿಕ್ಕಿತ್ತು ಆ ತರ.
ಹ್ಞೂ ಹ್ಞೂ
ಆದ್ರೆ ಒಂದ್ಸರಿ ಎರಡ್ ಟನ್ ಸಿಗುತ್ತೆ, ಇನ್ನೊಂದು ವಾರದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ ಹೂವಿಂದ ಎಲ್ಲ, ಅಂದ್ರೆ ಒಂದೂವರೆ ಟನ್ ಒನ್ ಟನ್ ಆ ತರ ಚೆನ್ನಾಗಿ ಕೊಯ್ದಿದ್ದೆ ಕಾಯಿ ಕೂಡ.
ಹ್ಞೂ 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 ಓಕೆ, ನಿಮಗೆ ಓಕೆ ಇದಾಗಿದೆಯಾ?
ಹಾ, ಸ್ಯಾಟಿಸ್ಫೈಡ್.
ಅದಕ್ಕೆ ಈಗ ಹಾಕಿರೋ ಇನ್ವೆ
ಒಂದ್ ಹಾಕಿದೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿನೇ.
ಹಾಂ
ಎನಿವೇಸ್ ನೀವು ಅದನ್ನೇ ಯೂಸ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು.
ಓಕೆ ಮೇಡಮ್, ಈಗ capcicum ವಿಚಾರಕ್ಕೆ ಬಂದಾಗ ಒಂದು ಔಷಧಿಗಳು ಮೇಂಟೆನೆನ್ಸ್ ಬಂದು ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಮ್ ಹೌದು
ಯಾಕಪ್ಪ ಅಂತ ಹೇಳಿದ್ರೆ ಈಗ ಮಳೆ ವಾತಾವರಣದಲ್ಲಿ ರೋಗಗಳು, ರೋಗ ಬಾಧೆ ಜಾಸ್ತಿ ಇರ್ಬೋದು. ಈಗ ಕೆಲವೊಂದ್ ಕಡೆ ಗಮನಿಸೋದಂಗೆ ಗಿಡಗಳು ಚೆನ್ನಾಗೇ ಇರ್ತದೆ, ಒಣಗ್ಕೊಂಡು ಸೊರಗೋದಂಗೆ ಆಗ್ಬಿಡ್ತದೆ.
ಹೌದು, ಡೈಬ್ಯಾಕ್ ರೋಗ ಬರುತ್ತೆ ಮಳೆಗಾಲದಲ್ಲಿ.
ಹಾಂ
ಪ್ರಾಬ್ಲಮ್ ಡೈಬ್ಯಾಕ್ ರೋಗ.
ಹ್ಮ್
ತುಂಬಾ ನೀರಿನ ಅಂಶ ಜಾಸ್ತಿ ಆದಾಗ ಕೂಡ ಬರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಈಗ ಡ್ರಿಪ್ ಅಲ್ಲೇನೆ ಈಗ ಮೆಟ್ಲಾಕ್ಸು ಸಿ ಓ ಸಿ ಸ್ವಲ್ಪ ಶಾಖ ಬರುವಂತದ್ ಬಿಟ್ಕೊಬೇಕು ಮೊದ್ಲೇ ಎಚ್ಚೆತ್ಕೊಂಡು ಮಳೆಗಳು ಜಾಸ್ತಿ ಆದಾಗ.
ಹ್ಮ್ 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 ಒಂದು ಕೆಳಗಡೆ ಮಟ್ಟದಲ್ಲಿ ಒಂದ್ಸರ್ತಿ ಎಲೆ ತೆಗ್ಸಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ, ಇಲ್ವಾ?
ಮತ್ತೆ ಹ್ಮ್ ಇಲ್ಲ, ಇನ್ನೂ ತಗ್ಸಿಲ್ಲ ನಾನು. ಈಗ ಮೆಟ್ಲಾಕ್ಸು ಸಿ ಓ ಸಿ ಸ್ವಲ್ಪ ಶಾಖ
ಹ್ಮ್
ಇನ್ನು ತಗ್ಸ್ಲಿಲ್ಲ, ತೆಗಿಸ್ಬೇಕು.
ಬರುವಂತದ್ ಬಿಟ್ಕೊಬೇಕು ಮೊದ್ಲೇ ಎಚ್ಚೆತ್ಕೊಂಡು ಮಳೆಗಳು ಜಾಸ್ತಿ ಆದಾಗ.
ಫ್ಯೂಚರ್ ಅಲ್ಲಿ ತೆಗಿಸ್ತೀರ. ಈಗ ಒಟ್ಟಾರೆ ಈ ಕ್ರಾಪ್ ಒಂದು
ಮತ್ತೆ
ಇನ್ನು ಎಷ್ಟು ತಿಂಗಳುಗಳ ಕಾಲ ನೀವು ಹಾರ್ವೆಸ್ಟ್?
ಕೆಳಗಡೆ ಮಟ್ಟದಲ್ಲಿ ಒಂದ್ಸರ್ತಿ ಎಲೆ ತೆಗ್ಸಿದ್ದೀರಾ ಅಂತ
ಆಲ್ಮೋಸ್ಟ್ ಒಂದು ವರ್ಷ ಮೇಂಟೈನ್ ಮಾಡ್ಬೋದು ನೀವು ಚೆನ್ನಾಗಿ ಮೇಂಟೈನ್
ಇಲ್ಲ,
ಅನ್ಕೋತಾ ಇದ್ದೀನಿ,
ಮಾಡಿದ್ರೆ.
ಇನ್ನೂ ತಗ್ಸಿಲ್ಲ ನಾನು.
ಇಲ್ವಾ?
ಆಕ್ಚುಲಿ ತೆಗಿಸ್ಬೇಕು.
ಆಲ್ರೆಡಿ ಫೈವ್ ಮಂತ್ಸ್ ಆಗಿತ್ತು, ಇನ್ನೂ ತಗ್ಸ್ಲಿಲ್ಲ, ತೆಗಿಸ್ಬೇಕು, ಫ್ಯೂಚರ್ ತೆಗಿಸ್ಬೇಕು.
ಹ್ಮ್ ಫ್ಯೂಚರ್ ಅಲ್ಲಿ ತೆಗಿಸ್ತೀರ. ಈಗ ಒಟ್ಟಾರೆ ಈ ಕ್ರಾಪ್ನ ಇನ್ನು ಎಷ್ಟು ತಿಂಗಳುಗಳ ಕಾಲ ನೀವು ಹಾರ್ವೆಸ್ಟ್ ಮಾಡ್ಬೋದು?
ಆಲ್ಮೋಸ್ಟ್ ಒಂದು ವರ್ಷ ಮೇಂಟೈನ್ ಮಾಡ್ಬೋದು ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ.
ಒಂದು ವರ್ಷ.
ಆಲ್ರೆಡಿ ಫೈವ್ ಮಂತ್ಸ್ ಆಗಿದೆ, ಇನ್ನೂ ಫೈವ್ ಮಂತ್ಸ್ ಇರುತ್ತೆ. ಇನ್ನು ಮೆಸ್ ಇನ್ನೂ ಹೈಟ್ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಅದೇ ಸ್ವಲ್ಪ ಕೆಳಗಡೆ ಆಗಿದೆ ಅಂತ ಸ್ವಲ್ಪ.
ಎಷ್ಟು ಹೈ ಸ್ವಲ್ಪ ಕೆಳಗಡೆ ಆಯ್ತು, ಅದು ಲೇಬರ್ಸ್ಗೆ ಹೇಳಿದ್ವಿ.
ಹಾಂ
ಅದು ನಾವ್ ಹಿಂಗ್ ಕೈ ಅನ್ಸ್ ನಮ್ಗೆ ಅನ್ಸ್ಬಾರ್ದು ಅಷ್ಟು ಹೈಟ್ ಇರ್ಬೇಕು ಮೆಸ್.
ಓಕೆ, ಒಂದು ಸೆವೆನ್ ಫೀಟ್ ಸೆವೆನ್ ಫೀಟ್ ಮೇಲ್ಪಟ್ಟಿರ್ಬೇಕು.
ಎಷ್ಟು ಎಷ್ಟು ಹೈಟ್ ಇರುತ್ತೋ ತಾಪ ಕಮ್ಮಿ, ಇದು ತುಂಬಾ ಮೇಲೆ ಹೋಗ್ತಾ ಹೋಗ್ತಾ ಗಿಡ ಅಷ್ಟೇ ಬೆಳೆಯಲ್ಲ ಮೆಸ್ ಹತ್ರ ಹೋದ್ಮೇಲೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇನ್ನ ಹೈಟ್ ಇದ್ರೆ ಇನ್ನೂ ಸ್ವಲ್ಪ ತಡೀತಾ ಇತ್ತು.
ಹ್ಞೂ
ಸೊ ಒಂದ್ ವರ್ಷ ಇರುತ್ತೆ ಸರ್ ಮ್ಯಾಕ್ಸಿಮಮ್ ಅಂದ್ರೆ, ನೀ ಹೆಂಗಾದ್ರೂ ಮೇಂಟೈನ್ ಮಾಡ್ಲಿ.
ಓಕೆ. ಔಷಧಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ರೆಕಮೆಂಡೇಶನ್?
ಔಷಧಿ ಬೇರೆ ಬೆಳೆಗೆ ಹೆಂಗಾದ್ರೂ ಔಷಧಿ ಹೊಡಿಲಿ ಸರ್, capcicum ಫೋರ್ ಡೇಸ್ ಒಂದು ಸ್ಪ್ರೇ ಮಾಡ್ಲೇಬೇಕು ಕಂಪಲ್ಸರಿ, ಮಿಸ್ಸೇ ಮಾಡಬಾರ್ದು.
ಫೋರ್ ಡೇಸ್ಗೆ. ಹ್ಞೂ
ಯಾವುದೋ ಒಂದು ಕಾಂಬಿನೇಷನ್ಸ್ ಅಂತೂ ನಾರ್ಮಲ್ ಆಗಿ ಸಜೆಸ್ಟ್ ಮಾಡ್ತಾರೆ, ತೋಟಕ್ಕೂ ಬರ್ತಾರೆ ಕಂಪ್ನಿಯವರು, ಬಾಯರ್ ಕಂಪ್ನಿಯವರು, ಅವರು ಇವರೆಲ್ಲಾನು ಇಲ್ಲೇ ಸಜೆಸ್ಟ್ ಮಾಡಿ ತೋಟ ನೋಡಿ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಞೂ
ನಾವು ಮೊದಲ ಅಂಗಡಿಯಲ್ಲಿ ಹೋಗ್ತಿರಲ್ಲ, ಅವರು ಕೂಡ ಸಜೆಸ್ಟ್ ಮಾಡ್ತಾರೆ.
ಹ್ಞೂ
ಸೊ ನೋಡ್ಕೊಂಡು ಕಾಂಬಿನೇಷನ್ಸ್ ಈಗ ಎಷ್ಟು ಲೀಟರ್ಗೆ ಎಷ್ಟು ಮಾಡಬೇಕು ಅದೆಲ್ಲ ಗೊತ್ತಿರುತ್ತಲ್ಲ ಐಡಿಯಾ.
ಹ್ಞೂ
ಸೊ ಹಂಗೆ ನಾರ್ಮಲ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಪ್ರಾಬ್ಲಮ್ ಏನಿಲ್ಲ.
ಹ್ಞೂ
ನಾಲ್ಕು ದಿನಕ್ಕೆ ಒಂದ್ಸರಿ ಮಾಡಬೇಕು, ಬಟ್ ಆದ್ರೆ ಒಂದ್ಸರಿ ಟ್ರಿಪ್ಸಿಗೆ ಬಿಟ್ರೆ ಮತ್ತೆ ಮೇಂಟೈನ್ ಮಾಡೋದು ಕಷ್ಟ, ಮತ್ತೆ ಕಮ್ ಬ್ಯಾಕ್ ಆಗೋದು ಕಷ್ಟ, ತುಂಬಾ ದುಡ್ಡು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಒಂದು ನಾಲ್ಕು ದಿನಕ್ಕೆ ಒಂದ್ಸಲ. ಮತ್ತೆ ಅದನ್ನು ಕ್ವಾಲಿಟಿ ತಗೊಬರೋದು ಕಷ್ಟ ಇರುತ್ತೆ. ಈಗ ಪ್ರಮುಖವಾಗಿ ಟ್ರಿಪ್ಸು ಮೇದಿದ್ದೆ ಆದರೆ ವೈರಸ್ ವಿಚಾರ ಬರುತ್ತೆ, ಒಂದು ಸ್ವಲ್ಪ ಗಿಡ ಒಂದು ಸ್ವಲ್ಪ ಸಿಂಕ್ ಆಗುವಂಥ ತೊಂದರೆ ಬರುತ್ತೆ.
ಹಾ,
ಸೊ ಇದೆಯಾ?
ಅದು ಎಲ್ಲೋ ಒಂದೊಂದಿದೆ ಸರ್ ನಮ್ಮ ತೋಟದಲ್ಲಿ, ಅಷ್ಟೊಂದೇನಿಲ್ಲ ವೈರಸ್ ಗಿಡಗಳು.
ಹ್ಞೂ ಹ್ಞೂ
ಅದು ಎಷ್ಟು ಮದ್ದು ಹೊಡೆದ್ರು ಅದು ಬರೋದೇ ಇಲ್ಲ ಸರ್. ನಾವಂತೂ ಆ ವೈರಸ್ ಗಿಡನ ತೆಗೆದು ಬಿಸಾಕ್ತೀರಿ, ಒಂದರಿಂದ ಒಂದಕ್ಕೆ ಹೋಗ್ತಾ ಇರುತ್ತೆ ಅದು ಮತ್ತೆ.
ಓಕೆ, ಈಗ ನಾನು ಗಮನಿಸ್ತಾ ಇರೋ ಪ್ರಕಾರ ಇಲ್ಲಿರೋದು ವೈರಸ್ ಗಿಡನ ಮೇಡಮ್, ನೋಡಿ ಬನ್ನಿ.
ಹಾ ಹೌದು, ಅದನ್ನ ಕಿತ್ತಾಕ್ಬೇಕು.
ನೋಡಿ ಇಲ್ಲಿದೆಯಲ್ವಾ,
ಅದು ಎಷ್ಟು ಇದು ಮಾಡಿದ್ರು ಸುಳಿನೇ ಬರಲ್ಲ ಅದು, ಮತ್ತೆ ಚಿಗುರು ಬರಲ್ಲ, ಮತ್ತೆ ಕಾಯಿ ಕೂಡ ಹಂಗೆ ಇರ್ತೈತೆ, ಚಿಕ್ಕ ಚಿಕ್ಕ ಕಾಯಿ ಬರುತ್ತೆ ಅದರಲ್ಲಿ, ಕ್ವಾಲಿಟಿ ಕೂಡ ಬರಲ್ಲ.
ಆ ಚಿಗುರು ಬರೋದಿಲ್ಲ. ಹಾಂ ಓಕೆ, ಹಾಂ ಓಕೆ ಮೇಡಮ್. ಈಗ ಕ್ರಾಪು ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
ಇದಕ್ಕೆ ಬೋರಾನು ಮತ್ತೆ ನಾನು actually Aquaphalt one two three Tata company ಅದು ಬಿಡ್ತೀನಿ.
ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್ ರಿಸಲ್ಟ್ ಅದರಲ್ಲಿ.
ಹ್ಞೂ
ಮತ್ತೆ ಕೆ ಎಮ್ ಎಸ್ ತರ್ಟೀನ್ ಅಂತ ಯೂಸ್ ಮಾಡ್ತೀನಿ.
ಹ್ಞೂ ವ್ಯಾಲಾಗ್ರೋ ಅವ್ರದ್ದು.
ಇದಕ್ಕೆ K M S thirteen use ಮಾಡ್ತೀನಿ.
ಹ್ಞೂ
ಮತ್ತೆ normal twelve sixteen thirteen zero forty five ಇದೆಲ್ಲ ಕಾಯಿ ಬಿಡಿಸೋದು, ಕಾಯಿ ಬಿಡಿಸಿದಾದ್ಮೇಲೆ ನೆಕ್ಸ್ಟ್ ಡೇ ಬಿಟ್ಕೊತೀನಿ.
ಹ್ಞೂ ಹಾಂ ಓಕೆ. ಈಗ ಒಂದು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಒಂದು ಫೈವ್ ಡೇಸು ಸಿಕ್ಸ್ ಡೇಸ್ಗೆ ಕೊಡ್ತೀರಾ?
ಹಾಂ, ಗೊಬ್ಬರ ಬಂದು ನಾನು ಫೈವ್ ಡೇಸ್ಗೊಂದ್ಸು, ಫೋರ್ ಡೇಸ್ ಫೈವ್ ಡೇಸ್ಗೊಂದ್ಸು ಬಿಡ್ತಾ ಇರ್ತೀನಿ ಲೈಟಾಗಿ.
ಹಾಂ, ಲೈಟಾಗಿ ಕೊಡ್ತಾ ಇರ್ತೀರ.
ಫೈ ಒಂದು ಟೆನ್ ಕೆ ಜಿ ಆ ಥರ, ಇಷ್ಟು ಬೈಲ್ಗೆಲ್ಲ ಒಂದು ಫೈವ್ ಫೈವ್ ಕೆ ಜಿಸ್ ಆ ಥರ ಬಿಡ್ತಾ ಇರ್ತೀನಿ.
ಹ್ಞೂ ಓಕೆ ಮೇಡಮ್, ಇದನ್ನು ಹೊರತುಪಡಿಸಿ ಬೇರೆ ಯಾವುದೆಲ್ಲ ಬೆಳೆಗಳನ್ನ ನೀವು ಮಾಡ್ತೀರಾ?
ಹ್ಞೂ, ಬೇರೆ ಅಂದರೆ ಕ್ಯಾಶುವಲ್ ನಾವು ಯಾವಾಗೂ ಬ್ರಕೋಲಿ ಬೆಳಿತೀವಿ.
ಹ್ಞೂ
ಬ್ರಕೋಲಿ ಬಂದು ಗೊತ್ತಲ್ವಾ ನಿಮಗೆ, ತುಂಬ ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು.
ಹೌದು, ಅದು ಆ್ಯಕ್ಚುಲಿ ಒಂದು ದಿನ ತಿಂದಿದ್ದು ಮಾರ್ನಿಂಗು ಅದೇನಾಯ್ತು ಅಂತ ಹೇಳಿದ್ರೆ ಮಿಂಚು ಸಿಡ್ಲು ಗುಡುಗು ಎಲ್ಲ ಹೊಟ್ಟೆನಲ್ಲಿ ಆಗಿ.
ಆಕ್ಚುಲಿ ತುಂಬಾ ಹೀಟ್ ಅದು, ಹಂಗಾಗಿ ಸ ಲೈಟಾಗಿ ತಿನ್ಬೇಕು ಅದನ್ನ ಅಷ್ಟೇ.
<laughs> ಹೌದು, ಗೊತ್ತಿಲ್ಲದೆ ಆ ಮನೆಯಲ್ಲಿ ಹೀಗೆ ಮಾಡಿಸಿ ತಿಂದುಬಿಟ್ರೆ ಬೆಳಿಗ್ಗೆಗೆ ಗೊತ್ತಾಯ್ತು ಇದರ ಪ್ರಭಾವ ಏನು ಅನ್ನೋದು.
ಆಕ್ಚುಲಿ ಅದನ್ನ ಗೋಬಿ ಮಾಡ್ಕೊಂಡು ತಿಂದ್ರೆ ಗೋ ನಾನ್ ವೆಜ್ ತಿಂದಂಗೆ ಫೀಲ್ ಆಗುತ್ತೆ ಸರ್. ಆಕ್ಚುಲಿ ತುಂಬಾ ಗುಡ್ ಫಾರ್ ಹೆಲ್ತ್.
ಓಕೆ, ಅದು ನಾರು ಅದೇ ಥರ ಇರ್ತದೆ, ಫೈಬರ್.
ನಾರಿನ ಅಂಶ ಅದ್ರಲ್ಲಿ ಜಾಸ್ತಿ ಇರುತ್ತೆ.
ಹಾಂ, ಹೌದು. ಹ್ಞೂ
ಮತ್ತೆ ಜಿಮ್ಮರ್ಸ್ ಎಲ್ಲ ತುಂಬಾ ಅದನ್ನೇ ತಿಂತಾರೆ.
ಹೌದು, ಡಯಟ್ ಡಯಟ್ ಮಾಡೋರು.
ಇವಾಗ ಬೇರೆ ಹೊರದೇಶದಲ್ಲೆಲ್ಲ ಡಯಟಿಷಿಯನ್ಸ್, ನನ್ನ ಫ್ರೆಂಡ್ ಎಲ್ಲ ಯು ಎಸ್ ಅಲ್ಲಿ, ಅವಳಂತೂ ಏ ಇದು ನೀವು ಬೆಳಿತೀರಾ, ನಮ್ ಕಡೆ ಎಷ್ಟು ಕಾಸ್ಟ್ಲಿ ಗೊತ್ತೇನೆ ಯು ಎಸ್ ಅಲ್ಲಿ ಅಂತಾರೆ ಅವರು.
ಹಾಂ ಹ್ಞೂ ಇಲ್ಲಿ ಮೂವತ್ತು ರೂಪಾಯಿ ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ ಈಗ.
ಆ ಅವ್ರಿಗೆಲ್ಲ ಅದೆಲ್ಲ ಮಾಲ್ಗಳಲ್ಲೇ ಸೇಲ್ ಮಾಡ್ತಾರೆ, ಮತ್ತೆ ಎಕ್ಸ್ಪೋರ್ಟೇಷನ್ ಆಗಿ ಹೋಗುತ್ತೆ ಈ ಕಡೆ ಇಂಡಿಯನ್ ವೆಜಿಟೇಬಲ್ಸ್ ಬೈ ಮಾಡ್ಬೇಕಂದ್ರೆ.
ಹಾಂ ಹಾಂ, ಖಂಡಿತ ಖಂಡಿತ.
ಸೊ ಹಂಗಾಗಿ ಬ್ರಕೋಲಿ ಬೆಳಿತೀವಿ ನಾವು, ಕಂಪ್ನಿಗೆ ಕೊಡ್ತೀವಿ ಪೀಸ್ ಲೆಕ್ಕ, ಅದು ಮಾರ್ಕೆಟ್ಗೆ ಹಾಕಿದ್ರೆ ಕೆಜಿ ಲೆಕ್ಕ.
ಹ್ಞೂ ಓಕೆ ಮೇಡಮ್. ಹಾಂ
ನಾನ್ ನಾರ್ಮಲ್ ಆಗಿ ಮಾಲೂರಲ್ಲೇ ಮೋರು, ರಿಲಯನ್ಸ್ ಈ ತರ ಎಷ್ಟೊಂದು ಕಂಪ್ನೀಸ್ ಇದೆ, ಆ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ capcicum ಕಂಪ್ನಿಗೆನಾ?
capcicum ಕಂಪ್ನಿಗೆ ಕೊಡೋದು ನಾವು. ಯಾಕಂತಂದ್ರೆ ಈಗ ಇಲ್ಲೇ ಬಂದು ತುಂಬ್ತಾರಲ್ಲ, ಅವ್ರು ಒಂದ್ ರೂಪಾಯಿ ಎರಡು ರೂಪಾಯಿ ಕಮ್ಮಿ ತಗೊಂತಾರೆ.
ಹಾಂ ಹಾಂ
ಬಟ್ ಆದ್ರೆ ನಾವೇ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಇಲ್ಲಿ ಟಂ ಇಲ್ಲಿ ತುಂಬಬೇಕು, ಟಂಪಾಗಿ ಹಾಕ್ಬೇಕು, ಅಲ್ಲಿ ಇಳಿಸಿ ಅಲ್ಲಿ ಸ್ಕೇಲ್, ತುಂಬಾ ರಿಸ್ಕ್ ಇದೆ.
ಹ್ಞೂ ಹ್ಞೂ ಹಾಂ, ನಮ್ಮ ಕಮಿಷನ್ ಇರಲ್ಲ.
ಕಂಪ್ನಿಗೆ ಹಾಕೋದಂತೂ ರಿಸ್ಕ್ ಇದೆ. ಬಟ್ ಆದ್ರೆ ರಿಸ್ಕ್ ತಗೊಂಡ್ರು ಸ್ವಲ್ಪ ದುಡ್ಡಾಗುತ್ತೆ. ಆ ಏನಿರಲ್ಲ, ಟೆಂಪೋ ಬಾಡಿಗೆ ಮಾತ್ರ ಹೋಗುತ್ತೆ ಅಷ್ಟೇ.
ಹಾಂ, ಓಕೆ ಓಕೆ.
ಆ
ಸೊ ಒಟ್ಟಾರೆ ಈಗ ನೀವು capcicum ಬ್ರಕೋಲಿ ಒಂದು ಜಾಸ್ತಿ.
ಮತ್ತೆ ನೋಕೋಲ್ ಇದೆ, ಮತ್ತೆ ಬೀನ್ಸ್ ಇದೆ.
ಹಾಂ
ಲಾಸ್ಟ್ ಟೈಮ್ ಟೊಮೆಟೊ ಬೆಳೆದಿದ್ದೆ, ಬಜ್ಜಿ ಬೆಳೆದಿದ್ದೆ.
ಹಾಂ ಹೋಗ ನಿಮ್ಗೆ ಯಾವುದು ಈ ರೀತಿಯಾದ ಪರ್ಟಿಕ್ಯುಲರ್ ಬೆಳೆ ಅಂತ ಏನಿಲ್ಲ, ಎಲ್ಲದನ್ನು ಬೆಳಿತೀರ?
ಪರ್ಟಿಕ್ಯುಲರ್ ಅನ್ನೋದೇ ಇಲ್ಲ ಸರ್, ಸೀಸನ್ ತಕ್ಕಂಗೆ ಯಾವ್ದು ಹಾಕಿದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ.
ಹಾಂ
ಒಟ್ನಾಗಿ ಒಂದು ಬೆಳೆ, ಈಗ ರೈತರ ಪರಿಸ್ಥಿತಿ ಯಾವ ತರ ಅಂದ್ರೆ ಒಂದು ಬೆಳೆ ಆಗೋಗ್ತಾ ಇದೆ ಅಂತಂದ್ರೆ ಇನ್ನೊಂದ್ ಬೆಳೆ ರೆಡಿ ಇರ್ಬೇಕು.
ಹ್ಞೂ ಈ ನಾವು ಏನಂತ ಹೇಳಿದ್ರೆ ಆದಾಯ ನಿಲ್ಲಬಾರ್ದು ಅನ್ನೋದು.
ಇವಾಗ
ಹಾಂ
ನಿಲ್ಬಾರ್ದು, ಇಲ್ಲಾಂದ್ರೆ ನೀನ್ ಇನ್ವೆಸ್ಟ್ ಮಾಡೋದಕ್ಕೆ ಮತ್ತೆ ಸಾಲ ಮಾಡ್ತೀಯಾ.
ಹ್ಞೂ
ಅದಕ್ಕೆ ರೈತರು ಸಾಲ ಸಿಕ್ಕಾಕೊಂಡ್ಬಿಟ್ರು, ನೇಣ್ ಹಾಕೊಂಡ್ಬಿಟ್ರು ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಈ ತರ ಪ್ಲಾನ್ ಮಾಡ್ಕೊಂಡಾಗ ಆತರ ಪ್ರಾಬ್ಲಮೇ ಬರಲ್ಲ.
ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇರಬೇಕು. ಇದು ನಿಂತಿದ ತಕ್ಷಣ ಇನ್ನೊಂದು ಸ್ಟಾರ್ಟ್ ಆಗಬೇಕು, ಅದು ನಿಲ್ಲೋ ಅಷ್ಟರಲ್ಲಿ ಇನ್ನೊಂದು ಸ್ಟಾರ್ಟ್ ಆಗ್ಬೇಕು.
ಇನ್ನೊಂದ್ ಸ್ಟಾರ್ಟ್ ಆಗ್ಬೇಕು. ಆ, ಇದೇನ್ ಎಂಡಿಂಗ್ ಆಗ್ತಾ ಇದೆ ಅನ್ನೋಷ್ಟ್ರೊಳಗೆ ಇನ್ನೊಂದ್ ಫೀಲ್ಡ್ ರೆಡಿ ಮಾಡ್ಕೊಂಡಿರ್ಬೇಕು ನಾವು capcicum.
ಓಕೆ
ಇಲ್ಲಾಂದ್ರೆ ಬೇರೆ ಏನಾದ್ರು ಈಗ ನೌಕಲ್ ಬಂದಿದ್ಯಾ ಆ ತರ ಏನಾದ್ರು ಒಂದು ಬರ್ತಾ ಇರ್ಬೇಕು ಇನ್ಕಮ್, ಆಗ ಫ್ಯಾಮಿಲಿ ಮೈಂಟೈನ್ ಮಾಡಕ್ ಆಗುತ್ತೆ ಅಂತ ನನ್ನ ಐಡಿಯಾ.
ಹ್ಞೂ ಓಕೆ ಓಕೆ. ಈಗ ನಾನು ಇದು ಇಷ್ಟೆಲ್ಲ ಒಂದು ಅನುಭವ ಬಂದು ಈ ಈ ಒಂದು ಸ್ವಲ್ಪ ಪುಟ್ಟ ಏಜ್ಗೆನೆ ಜಾಸ್ತಿ ಅನುಭವ, ಸೊ ಎಲ್ಲಿಂದ ಬಂತು ಅಂತ?
ಏನಿಲ್ಲ ಸರ್, ನಮ್ ಫಾದರ್ ಅದೇ ಮನೆ ಸಿಚುಯೇಷನ್ ನೋಡಿ ನಾ ಎಲ್ಲ ನನ್ ಹಂಗೆ ಓನಾಗಿ
ಹಾಂ, ನೀವು ನಿಮ್ಮನ್ನ ನೀವೇ ಒಂದು ಸ್ವಲ್ಪ ಬೂಸ್ಟ್ ಮಾಡಿಕೊಂಡು ನೀವೇ ಇದು ಮಾಡ್ಕೊಂಡಿದ್ದೀರಾ, ನಾಲೆಜ್ನ ಬೆಳೆಸ್ಕೊಂಡಿದ್ದೀರಾ.
ಇನ್ ಹೌದು. ಹ್ಮ್ ಹೌದು.
ಸೊ ಹೊಸದಾಗಿ ಯಾರಾದರೂ ಈ ಲೇಡೀಸು farming ಮಾಡೋಕ್ಕೆ ಬರೋ ಅಂಥವ್ರಿಗೆ ನಿಮ್ಮ ಒಂದು ಕಿವಿ ಮಾತೇನಾದ್ರು ಹೇಳೋದಾದ್ರೆ?
Everything is possible in the world.
ಹ್ಞೂ ಹ್ಞೂ
So ಎಲ್ಲರೂ <laughs> ಆ, ರೈತರಿಗೆ ಬೆಲೆ ಕೊಡ್ರಿ. ರೈತರು ಇಲ್ಲ ಅಂತಂದ್ರೆ ನಮ್ಮ ಪ್ರಪಂಚನ ಇಲ್ಲ ಅಂತ ಹೇಳ್ಬೋದು. ಎಂತ I T ಆದ್ರೂ ಯಾರೇ ಆದ್ರೂ ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡ್ಲೇಬೇಕು.
ಹ್ಞೂ
ಆ, ರೈತರು ಇಲ್ಲ ಅಂತಂದ್ರೆ ಪ್ರಪಂಚನ ಇಲ್ಲ ಅಂತ ಹೇಳ್ಬೋದು.
ಹ್ಞೂ
ಸೊ ಎಲ್ಲರೂ ಕೂಡ ಮಹಿಳೆಯರಾಗಿರ್ಬೋದು, ಗಂಡಸರಾಗಿರ್ಬೋದು, ನೀವು ಕೃಷಿ ಮಾಡೋದಕ್ಕೆ ಸ್ವಲ್ಪ ಪ್ರಯತ್ನ ಪಡಿ, ಸಕ್ಸಸ್ ಆಗೇ ಆಗ್ತೀರಾ ಎಲ್ಲದರಲ್ಲೂ ಕೂಡ.
ಹ್ಞೂ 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 ಓಕೆ, ಖಂಡಿತ. Thank you madam ಇಷ್ಟೆಲ್ಲ ಮಾಡಿ.
Thank you.